ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಷ್ಟ್ರ ರಾಜಕಾರಣದಲ್ಲಿ ಇವತ್ತು ಅತ್ಯಂತ ಪ್ರಮುಖ ಬೆಳವಣಿಗೆ ಆಗಿದೆ. ಸಂಚಲನ ಮೂಡಿಸುವಂತ ಡೆವಲಪ್ಮೆಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ದೆಹಲಿಯ ಮುಖ್ಯಮಂತ್ರಿ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ ತಮ್ಮ ಸಿಎಂ ಸ್ಥಾನಕ್ಕೆ ಇವತ್ತು ರಾಜೀನಾಮೆಯನ್ನ ಘೋಷಣೆ ಮಾಡಿದ್ದಾರೆ. 2 ದಿನದಲ್ಲಿ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ಈ ಕುರ್ಚಿಯಲ್ಲಿ ನಾನು ಕುಳಿತುಕೊಳ್ಳೋದಿಲ್ಲ ಅಂತ ಇವತ್ತು ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಯಾರೂ ನಿರೀಕ್ಷೆ ಮಾಡಿರದಂತಹ ಬೆಳವಣಿಗೆ ಇದು. ಇಂಥದ್ದೊಂದು ಆಗಬಹುದು ಅಂತ ಯಾರೂ ಕೂಡ ಲೆಕ್ಕಾಚಾರವನ್ನು ಹಾಕಿರ್ಲಿಲ್ಲ. ಯಾಕಂದ್ರೆ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿರ್ಲಿಲ್ಲ. ಆಗ ಒತ್ತಡ ನಿರಂತರವಾಗಿ ಜಾಸ್ತಿ ಆದರೂ ಕೂಡ ಆ ಕುರಿತಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಇದೀಗ ಜೈಲಿನಿಂದ ಜಾಮೀನಿನ ಮೇಲೆ ಹೊರಗಡೆ ಬರ್ತಾ ಇದ್ದ ಹಾಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಘೋಷಣೆ ಮಾಡಿದ್ದಾರೆ. ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ರಾಜೀನಾಮೆ ಕೊಟ್ಟಿದ್ದಾದ್ರೂ ಯಾಕೆ, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹಿಂದಿನ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಹೀಗಾಗಿ ಹೆಚ್ಚಿನ ಸಂಗತಿಯನ್ನು ನಾನಿಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ದೆಹಲಿ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಆಗಿದ್ರು. ಅಂದ್ರೆ ಲೈಸೆನ್ಸ್ ಕೊಡುವಂತಹ ಸಂದರ್ಭದಲ್ಲಿ ನೂರಾರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದುಕೊಂಡಿದ್ದಾರೆ, 45 ಕೋಟಿಯಷ್ಟು ಗೋವಾ ಚುನಾವಣೆಗೆ ಬಳಸಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಅಂದ್ರೆ ಅಬಕಾರಿ ಲೈಸೆನ್ಸ್ ಕೊಡುವಂತಹ ಸಂದರ್ಭದಲ್ಲಿ ಭ್ರಷ್ಟಾಚಾರವೆಸಗಿದ್ದಾರೆ, ಕೋಟಿ ಕೋಟಿಯಷ್ಟು ಲಂಚವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಆರೋಪ. ಇಡಿ ತನ್ನ ಚಾರ್ಜ್ ಶೀಟ್ನಲ್ಲೂ ಕೂಡ ಆ ಎಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡಿತ್ತು. ಒಟ್ಟಾರೆಯಾಗಿ ಇಡಿ ಅಧಿಕಾರಿಗಳು ಮಾರ್ಚ್ 21ನೇ ತಾರೀಕು ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಿದ್ರು. ಅದಾದ ಬಳಿಕ ಅರವಿಂದ್ ಕೇಜ್ರಿವಾಲ್ ನಿರಂತರವಾಗಿ ಜಾಮೀನಿಗೆ ಪ್ರಯತ್ನ ಪಟ್ಟರು ಕೂಡ ಅವರಿಗೆ ಜಾಮೀನು ಸಿಕ್ಕಿರಲಿಲ್ಲ. ಅದಾದ ಬಳಿಕ ಇನ್ನೇನು ಇಡಿ ಬಂಧಿಸಿತ್ತಲ್ಲ, ಆ ವಿಚಾರದಲ್ಲಿ ಜಾಮೀನು ಸಿಕ್ಕಿ ಹೊರಗಡೆ ಬರ್ತಾರೆ ಎನ್ನುವ ಸಂದರ್ಭದಲ್ಲಿ ಸಿಬಿಐ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು ಅರವಿಂದ್ ಕೇಜ್ರಿವಾಲ್ರನ್ನ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ಗೆ ಇಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಸಿಕ್ಕರೂ ಕೂಡ ಸಿಬಿಐ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸಿಬಿಐ ದಾಖಲಿಸಿಕೊಂಡಂತಹ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಜೈಲಿನಲ್ಲೇ ಇರುವಂತ ಪರಿಸ್ಥಿತಿ ಎದುರಾಗಿತ್ತು. ಹೆಚ್ಚು ಕಡಿಮೆ 6 ತಿಂಗಳುಗಳ ಕಾಲ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲೇ ಕಾಲ ಕಳೆದಿದ್ರು. ಆಗ ಹೆಚ್ಚು ಚರ್ಚೆ ಆದಂತ ವಿಚಾರ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಕೊಡ್ತಾರಾ, ಏನ ಕತೆ ಅಂತ. ಆದ್ರೆ ಅರವಿಂದ್ ಕೇಜ್ರಿವಾಲ್ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಕಾನೂನು ಪ್ರಕಾರವಾಗಿ ರಾಜೀನಾಮೆ ಕೊಡಬೇಕು ಅನ್ನೋದೇನಿಲ್ಲ, ಹೀಗಾಗಿ ನಾನು ಜೈಲಿನಿಂದಲೇ ಕಾರ್ಯವನ್ನು ನಿರ್ವಹಿಸ್ತೀನಿ ಅಂತ. ಆದ್ರೆ ತುಂಬಾ ಜನ ಹೇಳಿದಂತ ಮಾತು ಅಥವಾ ತುಂಬಾ ಜನರ ಒತ್ತಡ ಏನಾಗಿತ್ತಪ್ಪ ಅಂದ್ರೆ, ನೈತಿಕತೆಯ ಆಧಾರದ ಮೇಲೆ ನೀವು ರಾಜೀನಾಮೆ ಕೊಡಬೇಕು, ನೀವು ಅರೆಸ್ಟ್ ಆಗಿರುವಂತ ಸಂದರ್ಭದಲ್ಲಿ ಜೈಲಿನಲ್ಲಿ ಇದ್ಕೊಂಡು ಮುಖ್ಯಮಂತ್ರಿ ಹುದ್ದೆಯನ್ನ ಹೇಗೆ ನಿರ್ವಹಿಸ್ತೀರಿ ಎನ್ನುವಂತ ಪ್ರಶ್ನೆ ಎದುರಾಗಿತ್ತು. ಆದ್ರೆ ಅರವಿಂದ್ ಕೇಜ್ರಿವಾಲ್ ಮಾತ್ರ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರಲಿಲ್ಲ, ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಈ ಎಲ್ಲ ಬೆಳವಣಿಗೆ ನಡುವೆ 2 ದಿನಗಳ ಹಿಂದೆ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ಸಿಗುತ್ತೆ. ಸುಪ್ರೀಂ ಕೋರ್ಟ್ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡುತ್ತೆ. ಆ ವಿಚಾರವೂ ಕೂಡ ಈಗಾಗಲೇ ಸಾರ್ವಜನಿಕವಾಗಿ ಚರ್ಚೆಯಲ್ಲಿ ಇದೆ. ಸುಪ್ರೀಂ ಕೋರ್ಟ್ ಸ್ವಲ್ಪ ಕಟುವಾಗಿ ಸಿಬಿಐ ಸಂಸ್ಥೆಯನ್ನ ತರಾಟೆಗೆ ತೆಗೆದುಕೊಂಡು ಬಿಡುತ್ತೆ. ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡ್ಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ.
ಕೇವಲ 82,300 ರೂಪಾಯಿಗೆ 5 ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, 3 ಸ್ಟಾರ್ ಹೋಟೆಲ್ನಲ್ಲಿ 4 night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದು ನವೆಂಬರ್ 8ಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಸಿಬಿಐ ವಿಚಾರಕ್ಕೆ ಕೋರ್ಟ್ ಹೇಳಿದ್ದೇನಪ್ಪಾ ಅಂದ್ರೆ, ಸಿಬಿಐ ಪಂಜರದ ಗಿಳಿಯಾಗಿಬಿಟ್ಟಿದೆ ಅಂತ. ಈ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ನಾವು ಪಂಜರದ ಗಿಳಿ ಅಂತ ಕರಿತಾ ಇದ್ವಿ. ಸಾಕಷ್ಟು ವರ್ಷಗಳು ಪಾಸಾಗಿ ಹೊಸ ಸರ್ಕಾರ ಬಂದರೂ ಕೂಡ ಸಿಬಿಐ ಪಂಜರದ ಗಿಳಿಯಾಗಿಯೇ ಉಳಿದುಕೊಂಡಿದೆ. ಸಿಬಿಐ ಸ್ವತಂತ್ರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ. ಹೌದು, ಅರವಿಂದ್ ಕೇಜ್ರಿವಾಲ್ರನ್ನ ಕಾನೂನುಬದ್ಧವಾಗಿಯೇ ಬಂಧಿಸಲಾಗಿದೆ. ಆದರೆ ಸುದೀರ್ಘವಾದಂಥ ಸೆರೆವಾಸ ಸ್ವಾತಂತ್ರ್ಯದ ಹರಣ ಆಗತ್ತೆ. ಸುದೀರ್ಘವಾದಂಥ ಸೆರೆವಾಸ ವಿಧಿಸಿದ್ದು ಯಾಕೆ? ಇಡಿಯಲ್ಲಿ ಜಾಮೀನು ಸಿಗ್ತಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ನೀವ್ಯಾಕೆ ಅವರನ್ನ ಬಂಧಿಸಿದ್ದು? ಮೊದಲೇ ನಿಮಗೆ Aravind kejriwal ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆ ಆಗ್ತಾ ಇತ್ತು, ಗೊತ್ತಿತ್ತು. ಆದ್ರೆ ಆಗ ನೀವು ಅವರನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಪ್ರಕ್ರಿಯೆ ನಡೆಸಿರ್ಲಿಲ್ಲ. ಆದ್ರೆ ಇಡಿಯಿಂದ ಹೊರಗಡೆ ಹೋಗ್ತಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ನೀವು ಅವರನ್ನ ವಶಕ್ಕೆ ತೆಗೆದುಕೊಳ್ತೀರಿ. ಇಲ್ಲಿ ಬೇರೆ ಏನೋ ಇದೆ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತು. ಜೊತೆಗೆ ಈ ಕ್ಷಣವೇ ಅರವಿಂದ್ kejriwal ರಿಲೀಸ್ ಆಗಬೇಕು ಎನ್ನುವ ರೀತಿಯಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಡ್ತು. ಅಂದ್ರೆ ಸುಪ್ರೀಂ ಕೋರ್ಟ್ ಪರೋಕ್ಷವಾಗಿ ಹೇಳಿದ್ದೇನಪ್ಪಾ ಅಂದ್ರೆ, ಸಿಬಿಐ ಕೇಂದ್ರ ಸರ್ಕಾರದ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದೆ ಅಂತ. ಒಟ್ಟಾರೆಯಾಗಿ ಸುಪ್ರೀಂ ಕೋರ್ಟ್ನ ಈ ಕಟು ಮಾತು ಅಥವಾ ಸುಪ್ರೀಂ ಕೋರ್ಟ್ ಸಿಬಿಐನ ತರಾಟೆಗೆ ತೆಗೆದುಕೊಂಡಂತ ವಿಚಾರ ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆಯಲ್ಲಿದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಒಟ್ಟಾರೆಯಾಗಿ Aravind kejriwal ಹೊರಗಡೆ ಬಂದ್ರು. Aravind kejriwal ಹೊರಗಡೆ ಬಂದಾದ ಬಳಿಕ ಮೆರವಣಿಗೆ ಅಂತದೆಲ್ಲವೂ ಕೂಡ ಆಯಿತು. ಅದಾದ ನಂತರ Aravind kejriwal ರಾಜೀನಾಮೆ ಕೊಡಬಹುದು ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ ಜನರನ್ನ ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ಕೆಲವೇ ದಿನಗಳಲ್ಲಿ ಚುನಾವಣೆ ನಡೀತಾ ಇದೆ, ಕೆಲವೇ ತಿಂಗಳಲ್ಲಿ ನಾನು ಜನರ ಮುಂದೆ ಹೋಗ್ತೇನೆ, ಜನರೇ ನಿರ್ಧಾರವನ್ನ ತೆಗೆದುಕೊಳ್ಳಲಿ, ನಾವು ಪ್ರಾಮಾಣಿಕರು ಅಂತ ಅನ್ಸಿದ್ರೆ ಜನ ಗೆಲ್ಲಿಸಲಿ, ನಾವು ಪ್ರಾಮಾಣಿಕರು ಅಲ್ಲ ಅಂತ ಆದ್ರೆ ಜನ ನಮ್ಮನ್ನ ಸೋಲಿಸಲಿ ಎನ್ನುವ ರೀತಿಯಲ್ಲಿ Aravind kejriwal ಇದೀಗ ಘೋಷಣೆ ಮಾಡಿದ್ದಾರೆ. ಹಾಗಂದ ಮಾತ್ರಕ್ಕೆ ವಿಧಾನಸಭೆಯನ್ನ ವಿಸರ್ಜಿಸ್ತಾ ಇಲ್ಲ ನಾನು, ಕೇವಲ ನಾನ್ ಮಾತ್ರ ರಾಜೀನಾಮೆಯನ್ನ ಕೊಡ್ತಾ ಇದ್ದೇನೆ ಎನ್ನುವ ರೀತಿಯಲ್ಲಿ Aravind kejriwal ಹೇಳಿದ್ದಾರೆ. ಹಾಗಾದ್ರೆ ಮುಂದೆ ಏನು, ಯಾಕೆ ಈ ನಿರ್ಧಾರ ಅಂತ ಗಮನಿಸ್ತಾ ಹೋಗೋದಾದ್ರೆ, Aravind kejriwal ಇಲ್ಲಿ ದೊಡ್ಡ ಮಟ್ಟಿಗಿನ ಒಂದು ಆಟವನ್ನ ಆಡ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ Aravind kejriwal ರಾಜೀನಾಮೆ ಕೊಡ್ತಿರೋದು ಪ್ರಥಮ ಬಾರಿಗಲ್ಲ. 2013ರಲ್ಲಿ ಪ್ರಥಮ ಬಾರಿಗೆ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲೇ ಒಂದೇ ವರ್ಷದಲ್ಲಿ Aravind kejriwal ರಾಜೀನಾಮೆ ಕೊಟ್ಟು ವಿಧಾನಸಭೆಯನ್ನ ವಿಸರ್ಜಿಸಿ ಮತ್ತೊಮ್ಮೆ ಚುನಾವಣೆಗೆ ಹೋಗಿ ಬಹುಮತವನ್ನ ಪಡೆದುಕೊಂಡು ಮುಖ್ಯಮಂತ್ರಿ ಆದಂತ ಉದಾಹರಣೆ ಇದೆ. ಇದೀಗ Aravind kejriwal ಅದೇ ರೀತಿಯಾಗಿ ಏನೋ ಪ್ಲಾನ್ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲೇ ಮುಂದುವರೆದು ಚುನಾವಣೆಗೆ ಹೋದ್ರೆ ಅದನ್ನೇ ಬಿಜೆಪಿ ಅಸ್ತ್ರವಾಗಿಸಿಕೊಳ್ಳುವಂತ ಸಾಧ್ಯತೆ ಇರುತ್ತೆ. ನೋಡಿ, ಜೈಲಿಗೆ ಹೋದಂತ ಮುಖ್ಯಮಂತ್ರಿ, ಹಗರಣದಲ್ಲಿ ಭಾಗಿಯಾದಂತ ಮುಖ್ಯಮಂತ್ರಿ, ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ ಬಿಜೆಪಿ 100ಕ್ಕೆ 100ರಷ್ಟು ಪ್ರಸ್ತಾಪ ಮಾಡುತ್ತೆ. ಈಗ ಚುನಾವಣೆ ಹೆಚ್ಚು ಕಡಿಮೆ ನವೆಂಬರ್ ತಿಂಗಳಲ್ಲಿ ಇದೆ. ನವೆಂಬರ್ ಆರಂಭ ಅಥವಾ ನವೆಂಬರ್ ಎಂಡ್ನಲ್ಲಿ ದೆಹಲಿಯಲ್ಲಿ ಚುನಾವಣೆ ನಡೀತಾ ಇದೆ. ಈಗ ರಾಜೀನಾಮೆಯನ್ನ ಕೊಟ್ಟು ಹೋಗ್ಬಿಟ್ರೆ ಜನರ ಅನುಕಂಪವನ್ನ ಗಿಟ್ಟಿಸಿಕೊಂಡ ಹಾಗಾಗಿ ಬಿಡುತ್ತೆ. ನೋಡಿ, ನಾನು ಸಿಎಂ ಸ್ಥಾನವನ್ನೇ ತ್ಯಜಿಸಿ ಬಿಟ್ಟೆ, ಸಿಎಂ ಕುರ್ಚಿಯಲ್ಲಿ ಆರೋಪವನ್ನ ಹೊತ್ಕೊಂಡು ಕುಳಿತಿಲ್ಲ ನಾನು, ಎಲ್ಲವನ್ನು ಕೂಡ ನಿಮ್ಮ ಹೆಗಲ ಮೇಲೆ ಹಾಕ್ತಾ ಇದ್ದೀನಿ, ನೀವು ಏನು ಬೇಕಾದ್ರೂ ನಿರ್ಧಾರವನ್ನ ತೆಗೆದುಕೊಳ್ಳಿ, ನಾನು ಮಾತ್ರ ಪರಿಶುದ್ಧನಾಗಿದ್ದೇನೆ, ನಾನು ಮಾತ್ರ ಪ್ರಾಮಾಣಿಕನಾಗಿದ್ದೇನೆ ಅಂತ ಬಿಂಬಿಸುವಂತ ಪ್ರಯತ್ನವನ್ನ ಇದೀಗ Aravind kejriwal ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಜನ ಇದಕ್ಕೆ ಹೇಗೆ ಮಣೆ ಹಾಕ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಿಜೆಪಿ ಇದಕ್ಕೆ ಯಾವ ರೀತಿಯಾಗಿ ಪ್ರತ್ಯಸ್ತ್ರವನ್ನ ಪ್ರಯೋಗವನ್ನ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಬಿಜೆಪಿಗೆ Aravind kejriwal ದೊಡ್ಡ ಮಟ್ಟಿಗಿನ ಶಾಕ್ ಅನ್ನೇ ಕೊಟ್ಟಿದ್ದಾರೆ. ಇದು ಬಿಜೆಪಿ ನಾಯಕರು ಕೂಡ ನಿರೀಕ್ಷೆ ಮಾಡದಂತಹ ನಿರ್ಧಾರ, ಬಿಜೆಪಿ ನಾಯಕರು ಕೂಡ ನಿರೀಕ್ಷೆ ಮಾಡದಂತಹ ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ Aravind kejriwal ಒಂದು ರೀತಿಯಲ್ಲಿ ರಾಜೀನಾಮೆ ಕೊಡೋದು ಅನಿವಾರ್ಯ ಪರಿಸ್ಥಿತಿಯ ರೀತಿಯಲ್ಲೂ ಕೂಡ ಆಗಿಬಿಟ್ಟಿತ್ತು. ಯಾಕಂದ್ರೆ ಮುಖ್ಯಮಂತ್ರಿ ಆಗಿದ್ಕೊಂಡು ಮುಖ್ಯಮಂತ್ರಿ ಅಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ನೀವು ಸಿಎಂ ಕಚೇರಿಗೆ ಹೋಗುವ ಹಾಗಿಲ್ಲ, ಯಾವುದೇ ಕಡತಗಳಿಗೂ ಕೂಡ ಸಹಿಯನ್ನ ಹಾಕುವ ಹಾಗಿಲ್ಲ, ಸಾರ್ವಜನಿಕವಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಕೂಡ ಮಾಡುವ ಹಾಗಿಲ್ಲ ಅಂತ ಹೇಳಿ ಷರತ್ತನ್ನ ವಿಧಿಸಿತ್ತು. ಮುಖ್ಯಮಂತ್ರಿ ಆದರೂ ಕೂಡ ಹೆಸರಿಗೆ ಮಾತ್ರ ಮುಖ್ಯಮಂತ್ರಿ ಎನ್ನುವ ರೀತಿಯಲ್ಲಿತ್ತು. ಯಾಕಂದ್ರೆ ಯಾವುದೇ ಕಡತಗಳಿಗೂ ಕೂಡ ಸಹಿ ಹಾಕುವಂತ ಪರಿಸ್ಥಿತಿಯಲ್ಲಿ Aravind kejriwal ಇರಲಿಲ್ಲ. ಈ ಕಾರಣಕ್ಕಾಗಿಯೂ ಕೂಡ Aravind kejriwal ರಾಜೀನಾಮೆಯನ್ನ ಕೊಟ್ಟಿರಬಹುದು. ಒಟ್ಟಾರೆಯಾಗಿ ಆ ಜನರ ಅನುಕಂಪವನ್ನ ಗಿಟ್ಟಿಸಿಕೊಳ್ಳುವಂತ ಪ್ರಯತ್ನ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಟ್ಟಾರೆಯಾಗಿ ಇನ್ನೆಲ್ಲವೂ ಕೂಡ ಜನರ ಮೇಲೆ ಡಿಪೆಂಡ್ ಆಗುತ್ತೆ. ಜನ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಜೊತೆಗೆ ಹರಿಯಾಣ ಚುನಾವಣೆ ಬೇರೆ ನಡೀತಾ ಇದೆ. ಅಲ್ಲಿ ಆಮ್ ಆದ್ಮಿ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಳ್ತಿಲ್ಲ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು Aravind kejriwal ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿರಬಹುದು. ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.